ಕರಾವಳಿಯಲ್ಲಿ ಹೆಚ್ಚಾಗ್ತಲೇ ಇದೆ ಕ್ರೈಮ್ ರೇಟ್ಗಳು. ಸುಹಾಸ್ ಹತ್ಯೆ ಬಳಿಕ ರಾಜ್ಯದೆಲ್ಲೆಡೆ ಫುಲ್ ಅಲರ್ಟ್ ಆಗಿದ್ದಾರೆ. ರಾಜ್ಯದಲ್ಲಿ ಜಾರಿ ಆಗುತ್ತಾ ಯೋಗಿ ಮಾಡೆಲ್ ಪ್ರಶ್ನೆ ಕಾಡ್ತಾ ಇದೆ. ಯುಪಿ ಮಾಡೆಲ್ ಅನ್ನ ರಾಜ್ಯದಲ್ಲಿ ಜಾರಿಗೆ ತರ್ತಾರಾ? ಈ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂತ ಹೇಳ್ತೀವಿ ಕೇಳಿ. ಮಂಗಳೂರಿನಲ್ಲಿ ಪರಿಸ್ಥಿತಿ ಸದ್ಯ ಇನ್ನೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ. ರಾಜ್ಯದಲ್ಲಿ ಉತ್ತರ ಪ್ರದೇಶದ ಮಾಡೆಲ್ ಅನ್ನ ಅನುಸರಿಸಬೇಕು ಅಂತ ಒತ್ತಾಯ ಕೇಳಿ ಬರ್ತಾ ಇದೆ. ಅಂದ್ರೆ ಯೋಗಿ ಆದಿತ್ಯನಾಥ್ ರೀತಿಯಲ್ಲೇ ಬುಲ್ಡೋಸರ್ ಮಾಡೆಲ್, ಯಾರ್ ತಪ್ಪು ಮಾಡಿದ್ರು ಅವ್ರ ಮನೆ ಮಟಾಶ್ ಮಾಡ್ಬಿಡೋದು ಅಂತ ಗಟ್ಟಿ ನಿರ್ಧಾರವನ್ನ ತಗೋಬೇಕು, ಈ ಓಲೈಕೆ ರಾಜಕೀಯ ಎಲ್ಲ ಬಿಡ್ಬೇಕು ನೀವು ಅಂತ ಗ್ಯಾರಂಟಿ ನ್ಯೂಸ್ಗೆ ಮಾಜಿ ಸಿಎಂ ಸದಾನಂದ ಗೌಡ್ರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಪ್ರಶ್ನೆ ಕಾಡ್ತಾ ಇರುವಂತದ್ದು, ಹಾಗಾದ್ರೆ ಈ ಕ್ರೈಮ್ ರೇಟ್ ಅನ್ನ ಕಡಿಮೆ ಮಾಡೋ ಹಿನ್ನೆಲೆಯಲ್ಲಿ ಯು ಪಿ ಮಾಡೆಲ್ ಅನ್ನ ಇಲ್ಲಿಗೆ ತರ್ತಾರ, ಸಾಧ್ಯ ಇದೆಯಾ? ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಏನ್ ಹೇಳಿದ್ರು ಹಾಗಾದ್ರೆ ಸದಾನಂದ ಗೌಡ್ರು ಕೇಳೋಣ.
ಸಮಾಜದ ಉತ್ತರ ಪ್ರದೇಶ ಅಂತ ಹೇಳಿದರೆ ಗೂಂಡಾ ರಾಜ್ಯ ಅಂತಲೇ ಇತ್ತು. ಉತ್ತರ ಪ್ರದೇಶದಲ್ಲಿ ಕೇವಲ ಯಾವುದೋ ಒಂದು ಧರ್ಮಕ್ಕೆ ಒಂದು ಪಂಗಡಕ್ಕೆ ಸೇರಿದವರು ಮಾತ್ರ ಅಲ್ಲ, ಎಲ್ಲರೂ ಮಾಡ್ತಾಯಿದ್ರು. ಯಾವಾಗ ಅಲ್ಲಿಯ ಪ್ರೈಮ್ ಚೀಫ್ ಮಿನಿಸ್ಟ್ರು ಯೋಗಿಯವರು ಆಲೋಚನೆ ಮಾಡಿದ್ರ ಇದಕ್ಕೆಲ್ಲ ಸರಿಯಾದ ಉತ್ತರ ಕೊಡಬೇಕು ಅಂತ, ಯಾರೇ ಆಗಲಿ ಆ ಮನುಷ್ಯನಿಗೆ ಮನುಷ್ಯನೇ ವಿರೋಧಿಯಾಗಿ ಕೆಲಸ ಮಾಡುವಂಥ ಆ ಪ್ರವೃತ್ತಿಯ ಮಾನಸಿಕತೆಯನ್ನು ನಿಲ್ಲಿಸಬೇಕು ಅಂತ ಹೇಳಿದರೆ ನಿರ್ದಾಕ್ಷಿಣ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಿಶ್ಚಯ ಮಾಡಿದ್ರು. ಬುಲ್ಡೋಸರು, ಗಿಲ್ಡೋಸರು, ಕೋರ್ಟುಗಳು ಮತ್ತೊಂದು ಏನೇ ಹೇಳಿರ್ಬೋದು, ಆದರೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇರ್ತದೆ ಸರ್. ಇಲ್ಲ ಇದ್ದರೆ ಮೊನ್ನೆ ಇಡೀ ದೇಶದ ನೂರ ನಲವತ್ತು ಕೋಟಿಯಲ್ಲಿ ಸುಮಾರು ಅರವತ್ತೈದು ಎಪ್ಪತ್ತು ಕೋಟಿ ಜನ ಆ ಕುಂಭಮೇಳಕ್ಕೆ ಹೋಗಿ ಯಾವುದೇ ಒಂದು ತೊಂದರೆ ಗಲಾಟೆ ಇಲ್ಲದೆ ಬರುವಂಥದ್ದನ್ನು ಮಾಡಲಿಕ್ಕೆ ಸಾಧ್ಯತೆ ಇತ್ತು ಸರ್. ಆ ಕಮಿಟ್ಮೆಂಟ್, ಆ ರಾಜಕೀಯ ಇಚ್ಛಾಶಕ್ತಿ, ಏನಾದರೂ ನನ್ನ ರಾಜ್ಯದಲ್ಲಿ ಗೂಂಡಾಗಿರಿಗೆ ಅವನು ಯಾವನೇ ಆಗಲಿ ನನ್ನ ಸಂಬಂಧಿಕ ಆದರೂ ಬಿಡುವುದಿಲ್ಲ ಅಂತ ಹೇಳುವಂಥ ಆ ಒಂದು ಸಂದೇಶ ಕೊಟ್ಟರಲ್ಲ, ಅದೇ ಅದು ಕರ್ನಾಟಕದಲ್ಲಿ ಆಗ್ತಾನೇ ಇಲ್ಲ, ಆಗಲಿಕ್ಕೆ ಸಾಧ್ಯನೂ ಇಲ್ಲ. ಕಾಂಗ್ರೆಸ್ ಆಡಳಿತ ಅಂತೂ ಅಂಥವರಿಗೆ ಬೆಂಬಲನೇ ಕೊಡುವಂಥ ಪ್ರಯತ್ನಗಳನ್ನು.
ಸದಾನಂದ ಗೌಡ್ರು ಹೇಳಿದಂತೆ ಕೇಳಕ್ ಚೆನ್ನಾಗಿದೆ, ಬಟ್ ಸಾಧ್ಯ ಇದೆಯಾ? ಸುಪ್ರೀಂ ಕೋರ್ಟೇ ಬೇಡ ಅಂತ ಇದನ್ನ ಸುಪ್ರೀಂ ಕೋರ್ಟೇ ಬೇಡ ಅಂದ್ಮೇಲೆ ಹೆಂಗ್ ತರಕಾಗತ್ತೆ?
ಬಟ್ ಒಂದು ನೆನಪು ಮಾಡ್ಬೇಕು, ಎಕ್ಸಾಕ್ಟ್ಲಿ ಸುಪ್ರೀಂ ಕೋರ್ಟ್ ಅದನ್ನ ಬೇಡ ಅಂದಿದೆ.
ಅವ್ರು ಏನ್ ಹೇಳಿದ್ರು, ಇಡೀ ದೇಶದಲ್ಲಿ ಗೈಡ್ ಲೈನ್ಸ್ ಹೊರಡಿಸ್ತೀವಿ ಹೊರಡಿಸ್ತೀವಿ ನಾವು, ಇವೆಲ್ಲವೂ ಸೂಕ್ತ ಅಲ್ಲ, ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿದ್ದು ಇದು. ಈಗ ಹೌದು, ಇನ್ನು ಆರೋಪ ಸಾಬೀತಾಗಿರಲ್ಲ, ಅಷ್ಟು ಬೇಗ ಹೋಗಿ ಮನೆ ನಾನು ಆ ಮಠ ಒಂದು ಉರುಳಿಸ್ಬಿಡ್ತೀನಿ ಅಂದ ಅಂದಾಗ ಮನೇಲಿರೋರ್ ಪರಿಸ್ಥಿತಿ ಏನು? ಅದೆಲ್ಲ ಆದ್ಮೇಲೆ ಆಕ್ಷನ್ ತಗೊಂಡಿದೆ ಸುಪ್ರೀಂ ಕೋರ್ಟ್. ಆ ಇದು ಸರಿಯಾಗಲ್ಲ. ಆಮೇಲೆ ಇನ್ನೊಂದು ಪ್ರಶ್ನೆ, ಸರಿ ಸದಾನಂದ ಗೌಡ್ರು ಹೇಳಿದ ಪ್ರಕಾರನೇ ಹೋಗೋಣ, ನಿಮ್ ಸರ್ಕಾರ ಇದ್ದಾಗ ನೀವು ತಂದ್ರ ಆಯ್ತಾ ನಿಮ್ ಕೈಲಿ? ನೀವು ಕಾಂಗ್ರೆಸ್ ಇದ್ದಾಗ ತಗೊಬನ್ನಿ ಅಂದ್ರೆ ನೀವು ತಂದಿದ್ರೆ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಿದ್ರೇನೋ ಬಹುಶಃ. ನೀವು ತರಕ್ ಹೆದ್ರಿದ್ದೀರಾ, ಬೇರೆಯವ್ರಿಗೆ ತಗೊಬನ್ನಿ ಅಂದ್ರೆ ಆಗತ್ತಾ?
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. Good morning Maruti. S, ಕೇಳಕ್ ಚೆನ್ನಾಗಿದೆ, ಗುಂಡಾಗಳನ್ನ ಈ ರೀತಿಯಾಗಿ ಹತ್ತಿಕ್ಬೇಕು ಅಂದ್ರೆ ಇಂಥ ಆಕ್ಟ್ ತರಬೇಕು ಅಂತ, ಬಟ್ ಸಾಧ್ಯ ಆಗತ್ತಾ? ಸುಪ್ರೀಂ ಕೋರ್ಟೇ ಛೀಮಾರಿ ಆಗ್ತು, ಹಾಗಾದ್ರೆ ನಾವು ಹಾಕಿಸ್ಕೊಳ್ಬೇಕಾ? ಕಾಂಗ್ರೆಸ್ ಇದಕ್ಕೆ ಮಣೆ ಹಾಕುತ್ತೆ ಅಂತೀರಾ ನೀವು ಮಾರುತಿ?
ವಿದ್ಯಾ, ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರು ಮಾಡ್ತಾ ಇರುವಂತಹ ಒಂದು ಒತ್ತಾಯ ಕೇವಲ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರ ಒತ್ತಾಯ ಅಷ್ಟೇ ಅಲ್ಲ, ಬಿಜೆಪಿಯವರು ಕೂಡ ಈಗ ಜಪ ಮಾಡ್ತಾ ಇರುವಂಥದ್ದು. ಯೋಗಿ ಆದಿತ್ಯನಾಥ್ ಯಾವ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡಿದ್ರು, ಆ ರೀತಿಯಲ್ಲಿ ಕಠಿಣವಾದಂಥ ಒಂದು ಕ್ರಮಗಳನ್ನ ಕೈಗೊಂಡು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾ ಕಾಪಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಕರಾವಳಿ ಭಾಗದಲ್ಲಿ ಇಂತಹ ಒಂದು ಕೊಲೆಗಳು, ಒಂದು ಸಂಘಟನೆ ಮತ್ತೊಂದು ಸಂಘಟನೆ ಮೇಲೆ ಆ ಆರೋಪ ಪ್ರತ್ಯಾರೋಪಗಳು ಮಾಡುವಂಥ ಒಂದು ಸಂದರ್ಭದಲ್ಲಿ ಹತ್ಯೆ Politics ದಿನದ ದಿನಕ್ಕೆ ಜಾಸ್ತಿ ಆಗುತ್ತೆ ಅನ್ನುವಂತಹ ಒಂದು ಒತ್ತಾಯ ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ನೀವು ಹೇಳದಂತೆ ಖಂಡಿತ ನಿಜ. ಬಿಜೆಪಿಯವರು ಅಧಿಕಾರದಲ್ಲಿ ಇದ್ದಾಗ ಯಾಕೆ ಮಾಡಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಸಹಜವಾಗಿ ಕಾಂಗ್ರೆಸ್ ಅವರು ಕೇಳಬಹುದು. ಆದರೆ ಉತ್ತರ ಪ್ರದೇಶ ಅಂತ ರಾಜ್ಯದಲ್ಲಿ ಬಹಳಷ್ಟು ಕ್ರೈಮ್ ರೇಟ್ ಹೆಚ್ಚಿರುವಂತಹ ರಾಜ್ಯದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ನೋಡಿದ್ದೆ ಆದರೆ ಯೋಗಿ ಆದಿತ್ಯನಾಥ್ ಮಾಡೆಲ್ ಬಗ್ಗೆ ಸುಪ್ರೀಂ ಕೋರ್ಟ್ ಏನೇ ಹೇಳಿರ್ಬೋದು, ಬೇರೆ ಬೇರೆ ಕೋರ್ಟ್ಗಳು ಏನೇ ಆದೇಶಗಳು ಮಾಡಿರ್ಬೋದು, ಆದರೆ ಈಗ ಕ್ರೈಮ್ ರೇಟ್ ಕಂಟ್ರೋಲ್ಗೆ ಬಂದಿದೆ ಅನ್ನುವಂಥ ಒಂದು ಅಧಿಕೃತ ಮಾಹಿತಿ ಕೇಂದ್ರ ಸರ್ಕಾರಕ್ಕೂ ಕೂಡ ಸಿಕ್ಕಿರುವಂಥದ್ದು. ಕೇಂದ್ರ ಸರ್ಕಾರ ಕಳೆದ ಹದಿನೈದು ದಿನಗಳ ಹಿಂದೆ ಬಿಡುಗಡೆ ಮಾಡಿದಂತಹ ಅಂಕಿಅಂಶಗಳು ಕೂಡ ಅದು ಸಾಬೀತಾಗಿರುವಂಥದ್ದು. ಆದರೆ ದುರದೃಷ್ಟವಶಾತ್ ಏನು ಅಂತ ಹೇಳಿದ್ರೆ ಆ ಆ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯವೂ ಕೂಡ ಇದೆ. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಹಳಷ್ಟು ಚೆನ್ನಾಗಿದೆ ಅಂತ ಹಾಗಂದ ಮಾತ್ರಕ್ಕೆ ಕೇವಲ ರಾಜ್ಯ ಸರ್ಕಾರದ ತಪ್ಪಿದೆ ಅಂತ ನಾನು ಹೇಳ್ತಿಲ್ಲ. ಆದರೆ ಇಂಥ ಒಂದು ಪ್ರಕರಣಗಳು ಕರಾವಳಿ ಭಾಗದಲ್ಲಿ ಹೆಚ್ಚು ಹೆಚ್ಚು, ಕರಾವಳಿ ಮತ್ತು ಮಲೆನಾಡಲ್ಲಿ ಹೆಚ್ಚು ಹೆಚ್ಚು ಆಗ್ತಾ ಇದ್ರೂ ಕೂಡ ಕಠಿಣವಾದಂಥ ಒಂದು ಕ್ರಮಗಳು ಆಗ್ತಿಲ್ಲ ಅನ್ನುವಂಥದ್ದು ಪದೇ ಪದೇ ಸಾಬೀತಾಗ್ತಿದೆ. ಅದು ಬಿಜೆಪಿ ಅವರಿದ್ದಾಗಲೂ ಆಗಿದೆ, ಕಾಂಗ್ರೆಸ್ ಅವರಿದ್ದಾಗಲೂ ಕೂಡ ಆಗಿದೆ. ಆದರೆ ಪೊಲೀಸರ ಕೈಗೆ ಕೊಡುವಂತಹ ಎಲ್ಲ ಅಸ್ತ್ರಗಳು ಕೊಟ್ಟು ಅವ್ರಿಗೆ ಫ್ರೀಡಮ್ ಅನ್ನು ಬಿಟ್ಟಿದ್ದೆ ಆದರೆ, ನಿಷ್ಪಕ್ಷಪಾತ ಒಂದು ಒಂದು ತನಿಖೆಗೆ ಅವಕಾಶಗಳು ಕೊಟ್ಟಿದ್ದೆ ಆದರೆ ಸಹಜವಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಕಂಟ್ರೋಲ್ಗೆ ಬರೋದಕ್ಕೆ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲ. ಆದರೆ ಯಾವುದೇ ಸರ್ಕಾರಗಳು ಇದ್ದಾಗ ಪೊಲೀಸರಿಗೆ ಸಂಪೂರ್ಣವಾದಂತಹ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟು ತನಿಖೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಎಲ್ಲ ಅವಕಾಶಗಳು ಕೊಡ್ತಿಲ್ಲ ಅನ್ನುವಂಥದ್ದು ಇಂಥ ಒಂದು ಪ್ರಕರಣಗಳು ಆದಾಗ ಪದೇ ಪದೇ ಗೊತ್ತಾಗ್ತಾ ಇರುವಂಥದ್ದು. ಹಿಂದೆ ಫಜೀಲ್ ಕೊಲೆ ಆಗಿತ್ತು, ಇವತ್ತು ಸುಹಾಸ್ ಕೊಲೆ, ನಾಳೆ ನಾಡಿದ್ದು ಮತ್ತಾರೋ ಇನ್ಯಾರು. ಯಾಕಂತ ಹೇಳಿದ್ರೆ ಈ ಘಟನೆ ಆದಂತಹ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಇನ್ನು ಮೂವರ ಮೇಲೆ ಅಟ್ಯಾಕ್ ಆಗುತ್ತೆ, ಅಟ್ಯಾಕಿಂದ ಬಚಾವ್ ಆಗ್ತಾರೆ. ಹಾಗಾದ್ರೆ ರಾಜ್ಯದಲ್ಲಿ ಏನಾಗ್ತದೆ, ಕರಾವಳಿಯಲ್ಲಿ ಏನಾಗ್ತದೆ, ಮಲೆನಾಡಲ್ಲಿ ಏನಾಗ್ತದೆ? ಇಲ್ಲಿ ಯಾವುದೋ ಒಂದು ಸಂಘಟನೆ ಯಾವ ಯಾರೋ ಒಬ್ಬರ ಪ್ರತಿಷ್ಠೆಗೆ ತೆಗೆದುಕೊಂಡಂತಹ ಈ ಒಂದು ಹತ್ಯೆ ಪ್ರಕರಣಗಳಿಂದ ಸಮಸ್ಯೆ ಆಗ್ತಾ ಇರುವಂಥದ್ದು. ಕಾಮನ್ ಮ್ಯಾನ್ ಯಾರು ಜೀವ ಸಾಮಾನ್ಯವಾಗಿ ಜೀವನ ನಡೆಸ್ತಾ ಇರ್ತಾರೋ ಅಂಥವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ಉತ್ತರ ಪ್ರದೇಶ ಮಾ ಉತ್ತರ ಪ್ರದೇಶ ರೀತಿಯಲ್ಲಿ ಅಂದರೆ ಯೋಗಿ ಆದಿತ್ಯನಾಥ ಮಾಡಲ್ಲ ಅಂತ ಹೇಳಿದ್ರೆ ಬುಲ್ಡೇಜರ್ ಮಾದರಿ ಅಂತಲ್ಲ, ಬುಲ್ಡೇಜರ್ ಮಾದರಿಗೆ ಇಡೀ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿರುವಂಥದ್ದು ನಿಜ. ಆದರೆ ಅಲ್ಲಿ ಯಾವ ರೀತಿಯಾಗಿ ಕಠಿಣವಾದಂಥ ಒಂದು ಕ್ರಮಗಳನ್ನು ಕೈಗೊಂಡ್ರೋ ಅಂಥ ಒಂದು ಕಠಿಣವಾದಂಥ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಒಂದು ಒತ್ತಾಯಗಳು ಕೇಳಿಬರ್ತಾ ಇರುವಂಥದ್ದು. ವಿದ್ಯಾ.